Puneeth Rajkumar ಅವರ ಅಗಲುವಿಕೆ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ. ಅದನ್ನು ಅವರ ಅಭಿಮಾನಿಗಳಿಗಾಗಿರ್ಬೋದು, ಯಾರಿಗಾದ್ರೂ ಕೂಡ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮ ಶಿವಮೊಗ್ಗದ ಜನತೆ ಕೂಡ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ತುಂಬ ದುಃಖಕರ ವಿಚಾರ. ಇವತ್ತು ನಮ್ಮ ಕನ್ನ ಕನ್ನಡದ ಮಾಣಿಕ್ಯ, ಯುವ ಮಾಣಿಕ್ಯ ಇವತ್ತು ನೋವನ್ನ ಬರ್ಸೋಕ್ಕಾಗ್ತಿಲ್ಲ, ಯಾರಿಗೂ ಬರ್ಸೋಕ್ಕಾಗ್ತಿಲ್ಲ. ಅವ್ರ ಕುಟುಂಬಕ್ಕೆ ಶ ದುಃಖ ದುಃಖಕ್ಕೆ ಬರ್ಸ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಯಾರಿಗೂ ಇವತ್ತು ಈ ಥರ ಏನೋ ಕನಸು ಥರ ಆಗ್ಬಿಡ್ತು, ಇದು ಏನೋ ಒಂಥರ ಅವಘಡ ಆಗ್ಬಿಡ್ತು. ಇದು ಈ ಸಾವು ಭಾರಿ ಅನ್ಯಾಯ. ಇದು ದೇವರು ಈ ಥರ ಸಾವು ಕೊಡಬಾರ್ದಿತ್ತು. ಕನ್ನಡ ಅಭಿಮಾನಿಗಳಿಗೆ ಭಾರಿ ಬೇಸರ ಆಗಿದೆ. ಅವರ ಮನೆ ಕುಟುಂಬದವರಿಗೆ ಎಲ್ಲರಿಗೂ ಭಾರಿ ಇದಾಗಿ ಇವತ್ತು ಈ ಥರ ಕನ್ನಡ ಯುವ ನಟ ಮತ್ತೆ ಸಿಗಲ್ಲ, ಮತ್ತೆ ಹುಟ್ಟಿ ಬರಲಿ ಅಂತ ನಾವೆಲ್ಲ ಅಭಿಮಾನಿಗಳು ಕೋರ್ಕೊಂತೀವಿ.
ಅಪ್ಪ ಯೋಗಾಸನ ಮಾಡ್ತಿದ್ರು, ಅಪ್ಪ ಯೋಗಾಸನ ಮಾಡಿ ಎಲ್ಲ ಕಲ್ತ್ಕೊಂಡೆಲ್ಲ ಇದು ಮಾಡ್ತಿದ್ರು. ಆದರೆ ಅದ್ರ ಬಗ್ಗೆ ನಮಗೆ ಗೌರವ ಇದೆ. ಅವರು ಸತ್ತಾಗ ಇದು ಮಾಡ್ಕೊಂಡ ವೀರಪ್ಪನ ಇದು ಮಾಡ್ಕೊಂಡ ಅವಾಗ ಅಭಿಮಾನ ಇದೆ, ಇವತ್ತು ಅಭಿನಯ ಇದೆ. ನಮಗೆ ಅವ್ರು ಕಂಡ್ರೆ ನಮಗೆ ಭಾಳ ಸಂತೋಷ ಸರ್.
ಭಾರಿ ದುಃಖ ದುಃಖದ ದಿನ. ಅತ್ಯಂತ ಸೌಜನ್ಯದ ನಟ appu Puneeth Rajkumar ಎಲ್ಲ ಅಬಾಲ ವೃದ್ಧಿಯಾಗಿ ಎಲ್ರಿಗೂ ಬೇಕಾದ ವ್ಯಕ್ತಿಯಾಗಿದ್ದರು. ಇವತ್ತು ಕನ್ನಡ ನಾಡಿಗೆ ಏನೋ ಇನ್ನು ಯಾವತ್ತೂ ಕಳ್ಕೋಬಾರ್ದು, ಆ ರೀತಿ ಕಳ್ ಕಳ್ಕೊಂಡಿದ್ದು ಒಂದು ತೋ ದುಃಖ ಆಗ್ತಾ ಇದೆ. ಎಲ್ಲ ಕನ್ನಡ ನಾಡಿನ ಜನರಿಗೆ ಈ ದುಃಖ ಭರಿಸುವ ಶಕ್ತಿ ಕೊಡಲಿ, ಅವ್ರ ಕುಟುಂಬಕ್ಕೂ ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಬಂದ್ರು ವಾಪಸ್ ಇವ್ರಿಗೆ
Puneeth Rajkumar ಅವರು ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಲಾಸ್ ಅಂತ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರು, ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು ನಟ ನಟ ಪುನೀತ್ ಅವರ ಸಾವು ನಮ್ಮ ಕರ್ನಾಟಕಕ್ಕೆ ನಿಜವಾಗ್ಲೂ ಎಲ್ಲರೂ ದುಃಖ ಪಡೋಂಥ ವಿಷಯ ಇದು.
ಯುವರತ್ನ
ಅವರು ಮತ್ತೆ ಹುಟ್ಟಿ ಬರಲಿ ಅಂತ ಎಲ್ಲರಿಗೂ ನಾನು ಶಾಂತಿಯನ್ನು ಕೋರಲಿ ಅಂತ ಹಾರೈಸ್ತೀನಿ.
ಚಿತ್ರರಂಗಕ್ಕೆ, ಅಭಿಮಾನಿಗಳಿಗೆ.
ಅತ್ಯಂತ ಹೆಮ್ಮೆಯ ನಟನಾದ Puneeth Rajkumar ಅವರು ಈ ದಿನ ಮರಣ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕು, ಸಿಗಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ಮತ್ತು ನಮ್ಮ ಕರ್ನಾ ಕರ್ನಾಟಕದಲ್ಲಿ ಅತ್ಯಂತ ಹೆಮ್ಮೆಯ ಪುತ್ರ ಮತ್ತು ಚಿತ್ರರಂಗದಲ್ಲಾಗಲಿ ಇನ್ನು ಇತರೆ ಕ್ಷೇತ್ರದಲ್ಲಿ ಅನೇಕ ಸಾಧನೆ ಮಾಡಿದಂಥ Puneeth Rajkumar ನಾವು ಕಳ್ಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಸಹಿತ ಇವತ್ತು ದುಃಖ ದಿನವಾಗಿ ಕಾಣ್ತಾ ಇದೆ. ಅವ್ರ ಕುಟುಂಬ ವರ್ಗಕ್ಕೂ ಸಹಿತ ಇದೊಂದು ದುಃಖವನ್ನು ದುಃಖವನ್ನು ಒಂದು ಸಮಾಧಾನ ರೀತಿಯಲ್ಲಿ ಪರಿಹರಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಕನ್ನಡ ಚಿತ್ರರಂಗದಲ್ಲಿ ಈ ಥರ ನಮ್ಮದು ಕಷ್ಟ ಸುಖ ಯಾವ ಸಾವು ನೋವು ಕೊಡಬಾರ್ದು, ಆಯಿತಾ? ಯಾವ್ದ್ರ ದೇವರು ಕಾರಣ ಇದ್ದಾನೆ ಅಂತ ಹೇಳಿ ಹೇಳ್ಬಾರ್ದು ನಮಗೆ. ಕನ್ನಡ ಚಿತ್ರರಂಗದಲ್ಲಿ ಡ್ಯಾನ್ಸಿಂಗ್ ಸ್ಟಾರ್ ಅಂದ್ರೆ power star Appu ಒಬ್ಬರೇ, ಯಾರು ಡ್ಯಾನ್ಸಿಂಗ್ ಸ್ಟಾರ್ ಇಲ್ಲ. ಅವ್ರ ಥರ ಡ್ಯಾನ್ಸ್ ಮಾಡೋರು ಅಣ್ಣ ಯಾರು ಇಲ್ಲ, ಕನ್ನಡ ಇಂಡಸ್ಟ್ರಿ ಯಾರು ಇಲ್ಲ. ನನಗೆ ಇವತ್ತು ಬೇಜಾರಾಯಿತು. ನಾನು ಬೆಳಗಿಂದ ಏನೋ ಮಾಡಿಬಿಟ್ಟಿದ್ದೀನಿ ಬಿಡ್ ಬಿಟ್ಟೆಗೆ. ಅಂದರೆ ಹೆಂಗೆ ಗೊತ್ತಾ ಅಪ್ಪಾಜಿ ಅಂದರೆ ಈ ಚಿಕ್ಕ ವಯಸ್ಸಲ್ಲಿ ಅವರಿಗೆ ಸಾವು ಬರಬಾರ್ದಿತ್ತು ಅಂದ್ಬಿಟ್ಟಿದೆ. ನಾವು ಅವ್ನು ಕೇಳ್ಕೊಳ್ಳೋದಂದರೆ ಅಣ್ಣ ಎಲ್ಲರೂ ಈ ಚಿಕ್ಕ ಆ ಥರ ಡ್ಯಾನ್ಸ್ ಮಾಡಲ್ಲ ಯಾರು, ಆಯಿತಾ?
ಕನ್ನಡಕ್ಕಾಗಿ ಹೋರಾಡಿದ್ದಾರೆ. ಅವ್ರ ತಂದೆ ರಾಜಕಾರಣಕ್ಕೆ ಇಳಿಲಿಲ್ಲ, ಕನ್ನಡ ಕನ್ನಡ ಅಂತಲೇ ಅವರು ಮಡಿದರು. ಅವ್ರ ಮಕ್ಕಳು ಅಷ್ಟೇ ಒಳ್ಳೆ ವ್ಯಕ್ತಿಗಳು. ಫಿಲಮ್ ಆಕ್ಟರ್ಸಲ್ಲಿ ಒಳ್ಳೆ ಬೆಳವಣಿಗೆ ಇತ್ತು. ದೇವರು ವಿಧಿ ವೇಷ ಕರ್ಕೊಂಬಿಟ್ಟಿದ್ದಾನೆ. ಇಷ್ಟೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕನ್ನಡಕ್ಕಾಗಿ ಅವ್ರ ತಂದೆಯವರ ಕೊಡುಗೆ ಭಾರಿ ಅಪಾರ. ಕೊನೆಯ ಕುಡಿ ಅಂದರೆ ಇದೇ ಇದ್ದಿದ್ದು. ಇನ್ನೂ ಬೆಳಿಬೇಕಾದಂಥ ವ್ಯಕ್ತಿ ಇವತ್ತು ದುರ್ಮರಣ ಹೊಂದ್ಯಾರೆ ಅಂದರೆ ನಮಗೆ ಕರ್ನಾಟಕ ಜನತೆಗೆ ಸಹಿಸಲಾಗದ ನೋವು. ದಯವಿಟ್ಟು ಅವರು ಇನ್ನೂ ಸತ್ತಿಲ್ಲ, ನಮ್ಮ ಎದುರಿಗೆ ಬದುಕಿದ್ದಾರೆ ಅನ್ನೋ ಅಭಿಮಾನ, ಕಣ್ಣಲ್ಲಿ ನೀರು ಬರುತ್ತೆ. ದಯವಿಟ್ಟು Puneeth Rajkumar ಆತ್ಮಕ್ಕೆ ಹಾಗೂ ಅವರ ಕುಟುಂಬಕ್ಕೆ ಶಾಂತಿ ಕೊಡಲಿ ಅಂತ ಭಗವಂತ ಭಗವಂತ ಬೇಡ್ತೇವೆ.
ಮತ್ತೆ ಹುಟ್ಟಿ ಬರಲಿ
ಈ ಯುವರತ್ನ Puneeth Rajkumar ರವರು ಭಾರಿ ಇವತ್ತು ನಿಧನ ಹೊಂದಿದ್ದಾರೆ.
Puneeth Rajkumar ಡಾಕ್ಟರ್.
ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಅವ್ರ ಮನೆಯವರಿಗೆಲ್ಲರಿಗೂ ಧೈರ್ಯವನ್ನು ತುಂಬುವಂಥ ಒಂದು ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಕೇಳ್ಪಡ್ತೀನಿ.
ಅಭಿ ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗಾರ ತುಂಬಲಾದಂಥ ನಷ್ಟ ಆಗಿದೆ ಇವತ್ತು. ಇವತ್ತು ಯಾರು ಇವತ್ತೇನೋ ಒಂಥರ ಗಾಳಿ ಥರ ಬಂದೋಗ್ಬಿಟ್ಟಿದೆ ಈ ಥರ ಸುದ್ದಿ, ಈ ಥರ ಆಗಿ ಭಾರಿ ತುಂಬಲಾದಂಥ ನಷ್ಟ ತುಂಬಿದೆ. ಇವತ್ತೇನೋ ಭಾರಿ ನೋವು ಕಂಡ್ರಿ ಇವತ್ತು.
ಅಭಿಮನ್ಯು ಸರ್, ಇಂಥ ಅಭಿಮನ್ಯು ಇದ್ಕೊಂಡು ಇವರು ಇಂಥ ಒಳ್ಳೆ ಸೂಪರ್ ಸ್ಟಾರ್ ಹೇಳ್ಕೊಂಡು ಈ ಥರ ಆಗಿದ್ದು ಅನಾಹುತ. ಇದು ಇದು ಬೇಕು ಅಂತ ಆಗಿಲ್ಲ, ಅನಾಹುತ ಆಗಿದ್ದು. ಎಲ್ಲ ಜಿಮ್ ಮಾಡಿ ಇದು ಮಾಡ್ಕೊಂಡು ಅದು ಬೇಕು ಅಂತ ಹಾರ್ಟ್ ಅಟ್ಯಾಕ್ ಆಗಿದ್ದು. ಆದರೆ ಇಂಥ ಸೂಪರ್ ಸ್ಟಾರು ಭಾಳ ಜನ ಬೇಕು, ಬೇಕಾಗಿತ್ತು. ಇಂಥವ್ರು ಹುಟ್ಟಿ ಬರಬೇಕು, ಇಂಥವ್ರು ಹುಟ್ಟಿ.